ಗಗನ ತನ್ನ ಆಸೆಯನ್ನ ಇಂಡೈರೆಕ್ಟ್ ಆಗಿ ವ್ಯಕ್ತಪಡಿಸ್ತಾ ಇದ್ದಾಳೆ.
ಏಯ್.
ರೆಡಿನಾ?
ರೆಡಿ.
ಇವ್ರು ಮೈಸೂರಿಂದನೇ ರೆಡಿ, ನಾವು ಇವಾಗ ಬಂದು ರೆಡಿ ಆದ್ವಿ ಗೈಸ್.
ನಮ್ಮ ಜೊತೆ ಶೌರ್ಯನೂ ರೆಡಿ ಆಗಿದ್ದಾನೆ.
ಶೌರ್ಯ
ನಿಂಗೆ ಆಪಲ್ ಇಷ್ಟನಾ ದಾಳಿಂಬೆ ಇಷ್ಟ ಮಗನೇ?
ದಾಮಿ ಆಗೋಯ್ತು. ಬನ್ನಿ, ಅಲ್ಲೇ ಅನ್ಕೋತಿದ್ದೀರಾ?
ನಮ್ಮ ಹುಡುಗರು ಫೋನ್ ಮಾಡಿದ್ದಾರೆ, ನೀವು ಊಟ ಮಾಡಬೇಡಿ, ನಾನು ಬರ್ತೀನಿ.
ಹಾ ಹಾ
ಸ್ವಲ್ಪ ತೀರ್ತದ ಕಣ.
ಏನಂತೆ?
ತೀರ್ಥ.
ನಾನು 1 ಇಯರ್ ಬರ್ತಡೇನೂ ನಂಗೆ ಗೊತ್ತಿಲ್ಲ.
ನೀನು 1 ಇಯರ್ ಆಗ್ಲಿ, ನಾನು 10 ಇಯರ್ ಬರ್ತಡೇ ಮಾಡಿಲ್ಲ. ಈ ಕಾರ್ಯಕ್ರಮ ನೋಡ್ಕೋತಾ ಇದೀವಿ.
ನಾನು ಇದನ್ನ ನೋಡೋಣ ಅಂತ ಬಂದೆ.
ಎಲ್ಲಿ ವ್ಯವಸ್ಥೆ ನಮ್ಗೆ ಇಲ್ಲ ಮತ್ತೆ ಈ ಜನ
ಎಲ್ಲಿ ನಮ್ಗೆ ಎಲ್ಲಿ ಬೇರೆಯವ್ರಿಗೆಲ್ಲ ಒಂದು ಪಂಕ್ತಿ ಆದ್ರೆ ಇವ್ರಿಗೆ ಒಂದು ಪಂಕ್ತಿ ಇಲ್ಲಿ ಸಪ್ರೇಟು.
ತಿನ್ನಿ, ಕೈ ಹಾಕಿ ಹಾಕಿ ಕೈ.
ಎಲ್ಲ ಕರ್ಕೊಂಬಿಡು ಇನ್ನು ಈ ಥರ ಮಾಡ್ತಾಯಿಲ್ಲ.
ಹಾಂ,
ಖರ್ಚಿಗೆಲ್ಲ ದುಡ್ಡೇ ಇಲ್ವಲ್ಲ ಅನ್ಕೋತಿದ್ದೆ. ಇಲ್ಲಿ ನೋಡಿ guys.
hi guys, welcome back to ಹೊಚ್ಚ ಹೊಸ vlog on Saga Stories.
Welcome back. Yes, and ನಾವು ಮೈಸೂರಲ್ಲಿ ಸ್ಟಾರ್ಟ್ ಮಾಡ್ತಾ ಇಲ್ಲ ಈ ವ್ಲಾಗ್ನ.
ಅದು ಕೆ ಕೆ ಹೌಸಲ್ಲೂ ಸ್ಟಾರ್ಟ್ ಮಾಡ್ತಾ ಇದೀವಿ ಹೊಳೆನರಸೀಪುರದಲ್ಲಿ.
ನಿಮಗೆ ಹೇಳ್ದೇನೆ ನಾವು ಅಲ್ಲಿಂದ ಇಲ್ಲಿಗೆ ಬಂದ್ಬಿಟ್ವಿ ಬೆಳಗ್ಗೆನೆ.
ನಿಮ್ಗೇನು ಅಪ್ಡೇಟ್ ಕೊಟ್ಟಿಲ್ಲ, ಸಡನ್ನಾಗಿ ಬಂದ್ಬಿಟ್ಟು ಬೆಳಗ್ಗೆ ಎದ್ದು
Time is 11:30 guys. ನಾವು 9:30ಗೆ ಬಂದ್ವಿ ಹೊರಟಿ. ನಮ್ಮ ಜೊತೆ ಚಂದು ಬಸ್ಸಲ್ಲಿ ಬಂದು, ನಮ್ಮ ಕಾರಲ್ಲಿ 5 ಜನ ಇದ್ವಿ ಅಂತ.
ಯಾರ್ಯಾರು ಬಂದಿದ್ದಾರೆ ಅಂತ ತೋರಿಸ್ತೀವಿ.
ಎಸ್, ನಾನು, ನಯನಕ್ಕ, ಪಾಪು, ಸಚಿನ್.
ಫಸ್ಟು ಇವನು ಬಂದೆ ನೋಡಿ, ಚೋಟು. ಓಯ್ ಶೌರ್ಯ, ಶೌರ್ಯ, ಶೌರ್ಯ ಇಲ್ಲಿ ಬಂದರೆ ಫುಲ್ ಆಟ ಆಡ್ತಾನೆ. ಇದು ನಮ್ಮ ಅತ್ತೆ, ನಿಮ್ಗೆ ಗೊತ್ತಿರುತ್ತೆ ನೋಡಿ.
ಅಯ್ಯೋ ಕತ್ತೆ.
ನಮಗೋಸ್ಕರ ಕಾಫಿ ಮಾಡಿಕೊಡ್ತಾರೆ. ಇನ್ನು ಬೇರೆ ಯಾರು ಬಂದಿದ್ದಾರೆ ತೋರಿಸ್ತೀನಿ. ಗಗನ ಶೌರ್ಯಂಗೆ ಕೇಕ್ ತಿನ್ನಿಸ್ತಾಳೆ.
ಕೇಕ್ ಅಲ್ಲ ಇದು,
ಕೇಕ್ ಅಂತ ಅವನಿಗೆ ಸುಳ್ಳು ಹೇಳಿ ಮೋಸ ಮಾಡಿ ತಿನ್ನಿಸ್ತಾ ಇರೋದು.
ಪಾನ್ ಕೇಕ್.
ಶೌರ್ಯ ಏನಮ್ಮ ಅದು, ಏನು ತಿನ್ನಿಸ್ತಿರೋದು?
ಶುರುಮ ಏನ್ ತಿಂತಿದ್ಯಾ ಮಗ್ನೆ?
ಜೊತೆಗೆ ಎಷ್ಟು ತಿಂಗಳಾದ್ಮೇಲೆ? 7 ತಿಂಗಳಾದ್ಮೇಲೆ.
10 ತಿಂಗಳು, 7 ತಿಂಗಳು, 7 ತಿಂಗಳು.
7 ತಿಂಗಳು, 7-8 ತಿಂಗಳಾದ್ಮೇಲೆ ಕೆ ಕೆ ಹೊಸರು ಬಂದ ನೋಡಿಯಪ್ಪ ಇವರು.
ಹಾಂ, ಇವತ್ತು ಮನೆ ಇವತ್ತು ಬಂದಿದ್ದೀನಿ ನೋಡಪ್ಪ.
ನೋಡ್ಕೊಬಿಡಿ. ಏನಪ್ಪ ಇಷ್ಟು ಸಕ್ಕತ್ತಾಗಿ ಕಾಣಿಸ್ತಿದ್ಯಾ? ನನ್ನ ಕಣ್ಣೆ ತಗೊಳ್ತಾ ಇದ್ದೆ ನಮ್ಮ ಅಪ್ಪಂಗೆ.
ಹ್ಞೂ ಹ್ಞೂ ಹಾಂ ಸರಿ, ಓಕೆ.
ಮೀರಾ ಮೀರಾ ಮಿಂಚ್ತಾ ಇದೆ, ಚೆನ್ನಾಗಿ ಕಾಣಿಸ್ತಿದೆ ಕಣಪ್ಪ. ಹಾಂ, ನಮ್ಮ ಮಮ್ಮಿನೇ ಡಲ್ ಓಸಿ ನಮ್ಮ ಅಪ್ಪನ ಮುಂದೆ.
ನಾನು ಒಬ್ಬರು ಫೋಟೋ ತೆಗೆದಿಲ್ಲ.
ತೆಗ್ಸ್ಕೊಳ್ಳಾರಂತೆ, ಇನ್ನೂ ಟೈಮ್ ಐತೆ, don't worry, ಇನ್ನೂ ಇದೆ ಕಾರ್ಯ. ಗೈಸ್, ನಾವಿಬ್ಬರು ರೆಡಿ ಆಗಿದ್ದೀವಿ ನೋಡಿ, ನಾವಿಬ್ಬರು ಅಷ್ಟೇ ರೆಡಿ ಆಗಿರೋದು. ಇದಪ್ಪ ರೆಡಿನಾ?
ಹ್ಞೂ ರೆಡಿ.
ಇವ್ರು ಮೈಸೂರಿಂದನೇ ರೆಡಿ, ನಾವು ಇವಾಗ ಬಂದು ರೆಡಿ ಆದ್ವಿ ಗೈಸ್. ಹೊಳೆನರಸೀಪುರ ಬಂದು ಇನ್ನು ಮಹಿಳಾ ಮಣಿಯವರೆಲ್ಲ ರೆಡಿ ಆಗ್ತಿದ್ದಾರೆ, ಮನೆ ಹೆಂಗಸರೆಲ್ಲ ಒಟ್ಟಿಗೆ ರೆಡಿ ಆಗ್ತಿದ್ದಾರೆ. ಏನು ಏನು ಮಾಡಿ ಬಂದಿದ್ದಾರೆ?
ಹಾಂ, ದನ ಕರ ಎಲ್ಲ ಅಲ್ಲೇ ಅಲ್ಲೇ ಕೂತವೆ.
ದನ ಕರ ಎಲ್ಲ ಹಿಂಗೆ ಸುತ್ತ ಇರಲ್ಲ, ನೀವು ರೌಂಡ್ ಹೊಡಿತೀರಲ್ಲ, ಎಲ್ಲ ಕೂತಿ ರೆಡಿ ಮಾಡಿ ಬಂದಿದ್ದೀರಾ?
ರೆಡಿ ಮಾಡಿ ಬಂದೀನಿ.
ಹಾಂ,
ಏನು ರೆಡಿ ಮಾಡಿದೆ ಅವಕ್ಕ? ಏನಿಲ್ಲ,
ಎಲ್ಲ ದನ ಕರ ಕುರಿ ಎಲ್ಲ ಅವ, ಎಲ್ಲ ಬುಡ್ಡಿಂಗ್ ಬಂದಿರಲ್ಲ ನೀವು ರೌಂಡ್ ಹೊಡಿಯೋಕೆ.
ಎಲ್ಲ ಕೋಳಿ ರೋಳಿ ಕಣಪ್ಪ, ಏನು ಮಾಡೋಕ್ಕಾಗಲ್ಲ, ಎಲ್ಲ ನಿನ್ನ ಸವಾಸ.
ಹ್ಞೂ, ನಮ್ಮ ಸವಾಸ ಮಾಡಿ ನಮ್ಮಪ್ಪ ರೌಂಡ್ ಹೊಡಿತಾರೆ ಗೈಸ್.
ಹಾಂ, ವಾರ ವಾರ ಮೈಸೂರು ಬರಬಾರ್ದು ಅನ್ಕೊ ಹೋದೆ, ತಿರ್ಗಾ ಬಂದೆ.
ವಾರ ವಾರ ಮೈಸೂರು ಬರ್ತಾರೆ ನೋಡಿ. ಮುಂದೆ ವರ್ಷಕ್ಕೆ 2 ಸತಿ 3 ಸತಿ ಬರೋರು, ಇವಾಗ ವಾರ ವಾರ ಬರ್ತಾರೆ ನೋಡಿ.
ಹಾಂ, ವಾರ ವಾರ ಯಾವುದು.
ವಾರ ವಾರ ರೌಂಡ್ ಹೊಡಿತಾರೆ ನಮ್ಮಪ್ಪ.
ಹ್ಞೂ
60 ವರ್ಷ ಆದರೂ ಹೆಂಗೆ ಹಿಂಗೆ ಹಿಂಗೆ ಸುತ್ತ ಇರಲ್ಲ ನೀವು.
ಹಾಂ
ಇನ್ನೂ 60 ವರ್ಷ ಆಗಿಲ್ಲ ಗೈಸ್, ಇನ್ನೂ 2 ವರ್ಷ ಬಾಕಿ ಇದೆ ರಿಟೈರ್ಮೆಂಟ್ಗೆ.
ಎರಡು ವರ್ಷಕ್ಕೆ ರಿಟೈರ್ಮೆಂಟ್ ತಗೋಬರ್ತೀನಿ.
ತಗೊಡ್ತೀರಾ?
ಹಾಂ, ತಗೊಬರ್ಬೇಕು, ಆರಾಮಾಗಿರ್ಬೇಕು.
ಇನ್ನೆರಡು ವರ್ಷ ಪೆನ್ಷನ್ ಬರಲ್ವಲ್ಲ? ಆದರೆ ಪೆನ್ಷನ್ ಬರಲ್ವಲ್ಲ ನಿಮಗೆ?
ಏನು ಬೇಡ, ಬರದೇ ಬೇಡ, ಬೇಡ, ಬರೋದೇ ಬೇಡ. ಆರೋಗ್ಯ ಕೊಟ್ಟು ಸಾಕು ದೇವರು, ಆರಾಮಾಗಿದ್ದು. ನನಗೇನು ದುಡ್ಡು 1 ರೂಪಾಯಿ ಬೇಡ.
ಮೊದಲನೇದಾಗಿ ಚಂದು ಚಿಕ್ಕಿ ರೆಡಿಯಾಗಿದ್ದಾರೆ, ನೋಡ್ಕೊಬಿಡಿ.
ನಮ್ಮ ಜೊತೆ ಶೌರ್ಯನೂ ರೆಡಿ ಆಗಿದ್ದಾನೆ.
ಶೌರ್ಯ ರೆಡಿ ನೀನು? ಓಕೆ.
ಶರ್ಮ ಬ್ರುಮ್ ಬ್ರುಮ್ ಹೋಗೋಣ ಅಥವಾ ಕಾರಲ್ಲಿ ಹೋಗೋಣ?
ಏನು Function ಅಂತಲೇ ಹೇಳಿಲ್ಲ ನಮ್ಮ ಆಡಿಯನ್ಸ್ಗೆ, ಹೇಳ್ತೀವಿ ಗೈಸ್. ಬ್ರೂಮ್ ರೂಮಲ್ಲಿ ಹೋಗೋಣ, ಕಾರಲ್ಲಿ ಹೋಗೋಣ? ಬ್ರೂಮ್ ರೂಮಲ್ಲಿ ಹೋಗ್ಬೇಕಂತ
ಶರ್ಮಾ, ನೀನು ವಿಡಿಯೋಗೆ ನಿಂಗೆ ಆ್ಯಪಲ್ ಇಷ್ಟನಾ ದಾಳಿಂಬೆ ಇಷ್ಟ ಮಗನೇ?
ದಾಮಿ ಆಗೋಯ್ತು ಈಗ. ಹೇಳ್ಬಿಡು ಮಗನೇ, ಆ್ಯಪಲ್ ಇಷ್ಟನಾ ದಾಳಿಂಬೆ ಇಷ್ಟನಾ? ಆ್ಯಪಲ್ ಇಷ್ಟನಾ ದಾಳಿಂಬೆ ಇಷ್ಟನಾ?
ಚೇಂಜ್ ಮಾಡ್ಕೊಟ್ಟ, ಗೊತ್ತಾಗೋಯ್ತು ಅವ್ನಿಗೆ ಇವ್ರು ಯಾಕೋ ನನ್ನ ಟ್ರಿಕ್ ಮಾಡ್ತಾ ಇದಾರೆ. ಅವ್ನು ಹೆಂಗ ಅವ್ನ ಮನ್ಸಲ್ಲಿ ನನ್ನ ಟ್ರಿಕ್ ಮಾಡ್ಬಿಡ ನೀನು.
ನನ್ನ ಟ್ರಿಕ್ ಮಾಡಬೇಡಿ. ಹಾಂ ನೋಡ್ಕೊಬಿಡಿ, ಕೆ ಕೆ ಹೊಸೂರು ಬಸ್ಸು. ಊರಿಗಿಂತ ಮುಂಚೆ ಇವ್ರು ಹೋಯ್ತವ್ರೆ ನಮ್ಮನ್ನ ಬಿಟ್ಟು. ಹೋಗಿ ಏನಿದೆ ಎಲ್ಲ ಅರೇಂಜ್ ಮಾಡಿರಿ ಬತ್ತಿ. ನಮ್ಮ ನಮ್ಮ ಫೇವ್ರೇಟ್ ಗಾಡಿ ತಗೊಂಡೋಯ್ತವ್ರೆ. ಹುಷಾರ್ ಕಣೆ, ಬಾಯ್.
ಬಾಯ್.
ಹೊಸಬ್ರು ಈಗ ಡ್ಯೂಟಿಗೆ ಜಾಯ್ನ್ ಆಗಿದ್ದೀವಿ.
ಇನ್ ಎಕ್ಸ್ಪೀರಿಯನ್ಸ್
ಇಲ್ಲಿ ಬರವ, ಇಲ್ಲಿ ಬರ.
ಹಾಂ ಹಾಂ ಬೀಗರು ಕರೆ ಮಾಡಿದ್ದಾರೆ.
ಹಾಂ,
ಹಾಂ, ಗಗ್ಗಿಯವರಪ್ಪ ಫೋನ್ ಮಾಡಿದ್ದಾರೆ. ಏನಂತಪ್ಪ? ಬನ್ನಿ, ಅಲ್ಲೇ ಕೂತಿದ್ದೀರಾ?
ನಮ್ಮ ಬೀಗರು ಫೋನ್ ಮಾಡಿದ್ದಾರೆ, ನೀವು ಊಟ ಮಾಡಬೇಡಿ,
ಹಾಂ ಹಾಂ,
ನಾ ಬರ್ತೀನಿ, ಊಟ ಮಾಡ್ತೀನಿ.
ನಾನು ಬರ್ತೀನಿ.
ಊಟ ಮಾಡಿಸ್ತೀನಿ, ಸ್ವಲ್ಪ ಎಲ್ಲ ಇದೆ, ಊಟ ಮಾಡಬೇಡಿ ನೀವು, ನಮ್ಮ ಕಡೆ ಎಲ್ಲ ಜೋರಾಗಿದೆ ಅಂತ ಫೋನ್ ಮಾಡಿದ್ರಾ?
ಹಾಂ ಹಾಂ ಹಾಂ, ಜೋರಾಗಿದೆ, ಸ್ವಲ್ಪ ತೀರ್ಥದ ಕಣ.
ಹಾಂ,
ಏನಂತೆ
ತೀರ್ಥ ಇಲ್ಲೆಲ್ಲ ಬಂದ್ಮೇಲೆ ಕಾಮನ್.
ನೋಡಿ, ನಮ್ ಕಡೆ ಬೀಗ್ರು ಹಿಂಗ್ ನೋಡ್ಕೊಳ್ಳೋದು
ಹ್ಞೂ,
ಹ್ಞೂ, ಎಲ್ಲ ಸರಿ ಅದು.
ಕರ್ಸಿ ಇಷ್ಟ್ ಚೆನ್ನಾಗಿ
ಈಗ ಅನ್ನಂತೆ ನಮ್ಮ ಕಡೆ ಕದ್ದು ಮುಚ್ಚಿ ಹೋಯ್ತೀವಿ, ಇಲ್ಲೇನಿಲ್ಲ ಬಹಿರಂಗ ಆಟ.
ರಾಜರಾಶವಾಗಿ.
ಇಲ್ಲಿ ಡೈರೆಕ್ಟ್ ಪಾರ್ಟಿ.
ರೈಟ್ ಪಾರ್ಟಿ.
ಪಾರ್ಟಿ ಅಂದ್ರೆ ಇದು ಗುಂಡು ತುಂಡು ಎಲ್ಲ ಇರಬೇಕು.
ಹಾಂ, ಇದು ಸರಿ ಅದು. ಅದೇನ ಅದರ ಖುಷಿ ಅದು.
ಗೈಸ್, ಇಷ್ಟೊತ್ತು ನಿಮ್ಮನ್ನ ಕಾಯಿಸಿದ್ದಕ್ಕೆ ಸಾರಿ. ನಾವು ಎಲ್ಲಿ ಬಂದಿದ್ದೀವಿ?
ನಾವ್ ಎಲ್ಲಿಗ್ ಬಂದಿದೀವಿ, ಏನಕ್ ಬಂದಿದೀವಿ ಏನು ಹೇಳಿಲ್ಲ. ನಾವು ಹೊಸೂರಿಗೆ ಬಂದಿದೀವಿ ಅಂಡ್ ಹೊಲ್ದತ್ರ ಮನೆಗ್ ಬಂದಿದೀವಿ. ಯಾಕೆ ಅಂದ್ರೆ ನಮ್ಮ ಅಕ್ಕನ್ ಪಾಪುದು ನಾಮಕರಣ, ಅಂದ್ರೆ ಬರ್ಡೇ ಇವತ್ತು December 7th.
ಇವರ ದೊಡ್ಡಪ್ಪನ ಮಗಳು, ಅವರ ಎರಡನೇ ಪಾಪುದು ನಾಮಕರಣ ಇದೆ guys.
Yes, last year first year birthday ಇದು. ಲಾಸ್ಟ್ ಇಯರ್ December 7 ಪಾಪು ಆಯ್ತು, December 8 ನಮ್ದು ಬೀಗ್ರೂಟ ಇತ್ತು.
ಬೀಗರೂಟ ಇತ್ತು, ಅಕ್ಕ ಬಂದಿಲ್ಲ. ಸೊ ಇವಾಗ ಅವ್ರ ಫಂಕ್ಷನ್ಗೆ
ಯಾಕಷ್ಟು ಲೇಟಾಗಿ ಬೀಗ್ರೂಟ ಮಾಡಿದ್ವಿ ಅಂದ್ರೆ ಕಾರ್ತಿಕ ಮಾಸ ಬಂದಿತ್ತು ಮಧ್ಯದಲ್ಲಿ, ಯಾರು ತಿನ್ನಲ್ಲ ಅಂತ ಲೇಟಾಗಿ ಮಾಡಿದ್ವಿ. ಸೊ ಇವತ್ತು ಬರ್ಡೇಗೆ ಬಂದಿದ್ದೀವಿ ನಾವು. ನಾವು ಹೊಸೂರಲ್ಲಿದ್ದೀವಿ.
ನಾವು ನಮ್ಮ ಫ್ಯಾಮಿಲಿ ಇಲ್ಲಿ ಅವರ ತೋಟದ ಮನೆ ಹತ್ರ ಬಂದಿದ್ದೀವಿ. ಇವ್ರ ದೊಡ್ಡಪ್ಪನ ತೋಟದ ಮನೆ ಇದು. ಇಲ್ಲಿ ಬಂದಿದ್ದೀವಿ. ಆ್ಯಂಡ್ ನಮ್ಮ ಅಪ್ಪ ಅಮ್ಮನ ಎತ್ತಾಕ ಹೋಗ್ಬಿಟ್ಟಿದ್ದೀವಿ. ಸತಿ ಮಿಸ್ ಮಾಡಿದೆ. ಅಲ್ಲಿ ಕೂತವ್ರು ನೋಡಿ,
ಅವ್ರು ಬಂದಿರೋದೇ ಊರಿಗೆ ಒಂದೇ ಸತಿ, ಮದ್ವೆ ಆದ್ಮೇಲೆ ಒಂದೇ ಸತಿ ಬಂದಿರೋದು, ಇವತ್ತು ಎರಡನೇ ಸತಿ ಬರ್ತಾ ಇರೋದು.
ಶೀರುಂಡಿ ಜೋಡಿ. ಒಂದೇ ಸಲನಾ? ಅಂದರೆ ಮದುವೆ ಎಲ್ಲ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಒಂದೇ ಸತಿ.
ಹಾ, ಪಾಪು ಒಂದೇ ಸತಿ.
ಇವಾಗ ಎರಡನೇ ಸತಿ ಬಂದವ್ರು ಗೈಸ್. ಇವತ್ತು ಏನೇನು ಸಂಭ್ರಮ ಎಲ್ಲ ತೋರಿಸ್ತೀವಿ.
ರೆಡಿ ಆಗಿದ್ದೀವಿ. ತುಂಬಾ ಬಿಸಿಲು ಗೈಸ್ ಇವತ್ತು. ಅಲ್ಲಿ ನೋಡಿದ್ರೆ ತುಂಬಾ ಚಳಿ ಅಂತೀವಿ, ಇವತ್ತು ತುಂಬಾ ಬಿಸಿಲು ಇಲ್ಲಿ. ಇದೇ ಪಾಪುದು ನಾಮಕರಣ ಇವತ್ತು.
ಗೋದಾವರಿ.
ಗೋದಾವರಿ.
ಈ ಗೋದಾವರಿನ ಹೇಗೆ ಹೆಸರು?
ಹಾ, ಗೋದಾವರಿ.
ಗೋದಾವರಿ.
ಹಾಯ್.
ಇವಳ್ದೆ 1 year birthday. Happy birthday Godavari.
Happy birthday.
Happy birthday.
ಕೊಡುವ ಕೈ.
Happy birthday Godavari. ಹಾಂ, ಲೆಫ್ಟ್ ಹ್ಯಾಂಡ್ ಕೊಡ್ಬಾರ್ದು ಅಂತ ರೈಟ್ ಹ್ಯಾಂಡ್ ಕೊಡ್ತಾಳೆ.
Happy
Happy birthday to you.
Thank you.
Gagana ತನ್ನ ಆಸೆಯನ್ನ ಇಂಡೈರೆಕ್ಟ್ ಆಗಿ ವ್ಯಕ್ತಪಡಿಸ್ತಾ ಇದ್ದಾಳೆ.
ಏಯ್.
ಎರಡೆರಡು ಪಾಪ ಬೇಕು ಅವನಿಗೆ.
Which baby you want?
ದೇವ್ರು ಕೊಟ್ಟಿದ್ದು. ಚೆನ್ನಾಗೈತೆ ಕಡೆ ಎರಡು ನೋಡಕ್ಕೆ.
ಸರಿ ಇಲ್ಲ ಸರಿಯಾ?
ಅಲ್ಲಿ ನೋಡಮ್ಮ.
ಇಲ್ಲಿ ಶೌರ್ಯ.
ಸರಿ, ಅಲ್ಲಿ ಚಿಕ್ಕಪ್ಪ.
ಇಬ್ರು ಅಕ್ಕನ ಪಾಪು, ಗಂಡ್ ಪಾಪು ಹೆಣ್ ಪಾಪು. ಶೌರ್ಯ ಏನ್ ಮಾಡ್ತವ್ರೆ?
ಸರಿ, ಏನ್ ಮಾಡ್ತೀವಿ?
ಎರಡೆರಡು ಸ್ಪಾರ್ಕಲ್.
ಕ್ಲಾಪ್ ಮಾಡು.
ಹ್ಯಾಪಿ ಬರ್ಡೇ ಹೇಳ್ಬಿಡು.
Happy birthday to you. Happy birthday to you Godavari. Happy birthday to you. Clap ಮಾಡ್ಬಿಡು, ಕ್ಲಾಪ್ ಮಾಡ್ಬಿಡು. ಕ್ಲಾಪ್ ಕ್ಲಾಪ್ ಮಾಡ್ಬಿಡು, ಕ್ಲಾಪ್.
ಕ್ಲಾಪ್.
ನಾನು 1 ಇಯರ್ ಬರ್ತಡೇನೂ ನಂಗೆ ಗೊತ್ತಿಲ್ಲ.
ನೀನು 1 ಇಯರ್ ಆಗಲಿ, ನಾನು 10 ಇಯರ್ ಬರ್ತಡೇನೆ ಮಾಡಿಲ್ಲ, ನೀನು 1 ಇಯರ್ ಅಂತ.
ಅಲ್ಲ, ಈ ಮಕ್ಳಿಗೆಲ್ಲ 1 ಇಯರ್ ಬರ್ತಡೇ
ಎಷ್ಟು ಜೋರಾಗಿ ಇಷ್ಟು ಜನ ಕರ್ಸಿ, ನಾನ್ ವೆಜ್ ಊಟ ಹಾಕ್ಸಿ, 5 kg cake cut ಮಾಡಿ.
ಚಂದದ್ ಮಾತ್ರ 1 ಇಯರ್ ಇದೆ. ನಾನು ಅವಳು ಫ್ರಾಕ್ ಹಾಕೋಬಿಟ್ಟು ನಾನು ಕೊಡಲ್ಲ ಕೊಡಲ್ಲ ಅಂತ ಇದ್ದೆ.
ಏನಪ್ಪ, borning as small
Youngest child Chandu.
ಏನು ಕಾರ್ಯಕ್ರಮ ಇದು?
ಏನಿದು ಆಫ್ ಫೀಲಿಂಗ್ಸ್ ಎಲ್ಲ ಮಾಡ್ಕೊಂಡು ನೀವು?
ನಾವಿಲ್ಲಿ ಮಟನ್ ಹೆಂಗ್ ಬೈತಾ ಇದೆ, ಚಿಕನ್ ಹೆಂಗ್ ಬೈತಾ ಇದೆ ನೋಡ್ತಾ ಇದೀವಿ, ಕಾರ್ಯಕ್ರಮ ನೋಡ್ಕೋತಾ ಇದೀವಿ.
ನಾನು ಇದನ್ನ ನೋಡೋಣ ಅಂತ.
ಎಲ್ಲಿ ವ್ಯವಸ್ಥೆ ನಮ್ಗೆ?
ಎಲ್ಲಿ ನಮ್ಗೆ ಎಲ್ಲಿ?
ಆ ಕಡೆ ಐತೆ, ನೋಡ್ಲಿಲ್ವಾ?
ನೋಡ್ಲಿಲ್ಲಪ್ಪ.
ಬಾ ಹೋಗೋಣ.
ಎತ್ಕೊ ಒಂದೆರಡು.
ಡೇ ತೋರ್ಸ್ಬೋದೇನೆ.
ಒಂದೆರಡು ಎತ್ಕೊ ಬಾ.
ನಮ್ಗೆ ಐತಾ ಇಲ್ವಾ ಹೇಳು ಈಗ?
ಸೆನ್ಸರ್ಡ್ ಇದೆಯಾ ಇಲ್ವಾ ಗೊತ್ತಿಲ್ಲ ನಂಗೆ.
ನಮ್ಗೆ ಈಗ ಐತಾ ಇಲ್ವಾ ಹೇಳಿ ಇವಾಗ?
ಏ, ನಮ್ಗೆ ಶರತಣ್ಣ ರೆಡಿ ಮಾಡೋಣಂತೆ.
ರೆಡಿ ಮಾಡೋರಾ?
ನಮ್ಮನೇಲೆ ಮಾಡೋಣಂತೆ.
ನಡಿ ಹೋಗೋಣ ಪಾರ್ಟಿ.
ಸಂಜೆಗೆ, ಬಟ್ ನಾನಿಲ್ಲ.
ಬಸ್ ಕಂಡಕ್ಟರ್ ಹೊಡೆದಾಚೆಗೆ ಹಾಕ್ತಾರೆ ನಿನ್ನ.
ಕುಡ್ದು ಬಂದಿದ್ಯಾ? ಗಂಡ್ ಮಕ್ಳು ಕುಡ್ದವ್ರೆ ಅಂತ ಅನ್ಕೊಂಡೆ, ನೀನೇ ಕುಡ್ದು ಯಾ ಹೋಗೋದಾಗೆ.
ಅಲ್ಲೇ ನಿನ್ನ ಕರ್ನಾಟಕ ಬಾರ್ಡರ್ ಇಳಿಸ್ಬಿಡ್ತಾರೆ ನಿನ್ನ. ಚಂದು, ನಾವೀಗ ಸ್ಟೇಜ್ ಮೇಲೆ ಹೋಗ್ತಾ ಇದ್ವಿ. ನಮ್ಮ ಬ್ಲಾಗ್ನ ನೀನು ಕಂಟಿನ್ಯೂ ಮಾಡಬೇಕು.
ಆಂಟಿ ಎಲ್ಲಿ? ಫುಲ್ ಡಿಸ್ಕಷನ್.
ಓಕೆ ಸರ್, ಈ ಕಡೆ.
ನಮ್ಮ ಮೊದಲನೇ ಅಕ್ಕ ಇವರು.
ಹೌದಾ? ಓಕೆ ಮೇಡಮ್, ಸರ್ ಹತ್ರ ಬನ್ನಿ ಸರ್. ಓಕೆ ಸರ್, ಒಂಚೂರು ಮುಂದೆ ಬನ್ನಿ ನೀವು. ಹಾಂ, ಓಕೆ ಮೇಡಮ್, ಇಲ್ಲಿ ನೋಡಿ ಎಲ್ಲರೂ.
ಬೇರೆಯವ್ರಿಗೆಲ್ಲ ಒಂದು ಪಂಕ್ತಿ ಆದ್ರೆ ಇವ್ರಿಗೆ ಒಂದು ಪಂಕ್ತಿ ಇಲ್ಲಿ ಸಪ್ರೇಟು.
ಮುರ್ಕೊಂಬಿಟ್ಟು ತಿನ್ನಿ.
ಮೋಸ ಅಲ್ವಾ ಇದು?
ಕರ್ಕೊಂಬಿಡು ಇನ್ನು ಈ ಥರ
ಹಾಕಿ ಕೈ.
ಕೈ ಹಾಕಿ.
ಎಲ್ಲ
ಕೈ ಹಾಕಿ ಅಂಕಲ್.
ಅಲ್ಲ, ಕೈ ಹಾಕಿ ನಕ್ರ ಮಾಡಬೇಡಿ. ಓಹೋ, ಎಲ್ಲ ಎರ್ಗಿದ್ದಾರೆ ಗೈಸ್.
ತಿನ್ಬೇಕು ನಿಂತೆ ಕೊಡೋದಿಲ್ಲ.
ನಮ್ಮ ಕಡೆ ಬರ್ತಾಳೆ ನಾಮಕರಣ ಅಂದರೆ ವೆಜ್ ಎಲ್ಲ ಇರಲ್ಲ, ದಯವಿಟ್ಟು ಎಕ್ಸ್ಪೆಕ್ಟ್ ಮಾಡಬೇಡಿ, ನಾನ್ ವೆಜ್ ಮಾತ್ರ ಇರುತ್ತೆ.
ಇಲ್ಲ ಇಲ್ಲ ಇತ್ತು
ಸುಟ್ಟು
ಸುಟ್ಟು ನಿಧಾನಕ್ಕೆ ತಿನ್ಬೇಕು, ಇನ್ನೂ ಕೊಡ್ತಾರೆ.
ಅಲ್ಲ,
ಸಕ್ಕತ್ತಾಗಿದೆ.
ಮುಳ್ಳುವೇನೆ
ಮುಳ್ಳಿಲ್ಲ, ಮುಳ್ಳಿಲ್ಲ ಕಣೆ, ಹಿಂಗೆ ಎಳ್ಕೋಬೇಕು.
ಮುಳ್ಳಿಲ್ಲ. ಎದುರು ಇನ್ನೊಂದು ಮುಳ್ಳ ಬಿಟ್ಕೋ.
ದೊಡ್ಡ ಮುಳ್ಳು ಅದಕ್ಕಿಂತ ತಂದಿದ್ದು ಅಣ್ಣ ಹೇಳ್ಕೊಟ್ರು ಹೆಂಗ್ ಸೆಲೆಕ್ಟ್ ಮಾಡೋದು ಮೀನ್ನ ಅಂತ.
ಮುಳ್ಳಿಲ್ಲ.
ಬಂದಿರಲ್ಲ ಊಟ ಮಾಡ್ತಾವ್ರೆ, ನಾವು ಊಟ ಮಾಡ್ಬೇಕೀಗ. ಅಪ್ಪ ಊಟ ಮಾಡೋಣ.
ಊಟ ಮಾಡೋಣ. ಊಟ ಮಾಡೋಕ್ಕೆ ಬಂದೆ, ಊಟ ಮಾಡಬೇಕು.
ಎಷ್ಟು ಕೋಟೆಯಿಂದ ಊಟ ಮಾಡಕ್ಕೆ ಬಂದಿದ್ದೀರಾ?
ಹಾಂ, ಹೆಚ್ಚು ಕೊಡೋದು ಬಂದೀವಿ, ಊಟ ಮಾಡದೆ ಹೋಗೋಕ್ಕಾಗತ್ತಾ?
ಹಾಂ, ಊಟ ಮಾಡ್ದಿರಕ್ಕಾಗತ್ತಾ? ಮಾಡಬೇಕು.
ನಮ್ಮ ಬೀಗರು
ಹ್ಞೂ ಕಣೆ, ಎಸ್ಕೇಪ್ ಆಗೋಣ,
ಕೈ ತುಂಬಾ ಕ್ಯಾಶ್.
ಹೋಗಿದ್ರು ಸ್ವಲ್ಪ ಅದೇ ಮಾಡೋಣ.
ಎಸ್ಕೇಪ್.
ಇನ್ನು ಬರುತ್ತೆ, ತಗೊಂಡು ಹೋಜ ಗೋ
ಗೋವಾಗ ನಮ್ಮನ್ನ ಕರ್ಕೋಬೋದು.
ಹ್ಞೂ ಕಣೆ, ಏ ನಾವು ಬರ್ತೀವಿ ಕರ್ಕೊಂಡೋಗಿ.
ಅಲ್ವಾ? ಹಂಗನ್ಕ ತಗೊಂಡ್ಬಿಟ್ಟಯ್ಯ ಕೊಯಂಬತ್ತೂರ್ಗ. ಅದೇ ಬಂದಿದ್ದು ಒಳ್ಳೇದಾಯ್ತು, ಆಯ್ತು, ಲಾಸ್ ಏನಾಗ್ಲಿಲ್ಲ.
ಹಾಂ, ಅದೇ
ಚಂದು ಅಲ್ಲಿ ಏನು ನಡೀತೈತೆ? ನಾವು ಹೋಗೋಣ ಅಲ್ಲಿ ಶಾಮಿಯಾನದಲ್ಲಿ ಸಪ್ರೇಟು. ಅಲ್ಲ, ಇಲ್ಲಿಂದ ಹಾಕೋರೆ, ಅಲ್ಲಿಂದ ಯಾಕೆ ಹಾಕೋರೆ?
ಅಲ್ಲಿ ಅವರು ಸಾಂಗ್ ಆಡ್ತಾ ಇದ್ದಾರೆ.
ಸಪೋರ್ಟು. ತೀರ್ಥ ತೀರ್ಥ ತಗೊಂಡು ಸಾಂಗ್ ಆಡ್ತಾ ಇದ್ದಾರೆ, ಸಾಂಗ್ ಆಡ್ತಾ ಇದ್ದಾರೆ.
ಯಾವ ಸಾಂಗು? ತೀರ್ಥ ತಗೊಂಡು, ದೇವ್ರದ್ದು ತೀರ್ಥ ಪ್ರಸಾದ ಎಲ್ಲ ತಗೊಂಡು
ಅದು ನೋಡಿ, ದೇವ್ರಿದ್ರಲ್ಲ, ದೇವ್ರಿಂದಾನೇ ಅವರು ತೀರ್ಥ ಪ್ರಸಾದ ಎಲ್ಲ ಹಂಚ್ತಾ ಇದಾರೆ
ಹಾಂ, ಅದೇ
ಇಲ್ಲಿ ಕೈ ಮುಕ್ಕೊಂಡು ಹೋಗ್ಬೇಕು ಅಲ್ಲಿಗೆ.
ದೇವಸ್ಥಾನಕ್ಕೆ ಒಂದು ನಮಸ್ಕಾರ ಹಾಕಿ ಒಳಗೋಗ್ತಾರೆ.
ದುಡ್ಡು ಕೊಡ್ಬೇಕು ಲೆಕ್ಕ.
ಚೂರ್ ಪರಿಚಯ.
ಉದಯ್ ಚಂದು ಕುಶಲ್ ಐಶು ಶರತ್ ಕೊಟ್ರು.
ಕಳ್ಳ ಪೊಲೀಸ್ ಆಡ್ರದು ರಮ್ಮಿನ.
ರಮ್ಯ
ಇವಾಗ ಏನ್ ಕೆಲಸ ಕೊಟ್ಟರು ನಿಂಗೆ?
ಮೂವಿ ಬರ್ರಿ.
ಅಟೆಂಡ್ರು.
ಅವ್ಳು ಕನ್ನಡ ಸಖತ್ ಬರುತ್ತೆ. ನಾನು ಅದೇ ಹೇಳ್ತೀನಿ, ಏ ನಿಂಗೆ ಕೂಡ ರಾಜಮ್ಮ
ಹಾಂ, ಬಯ್ಯ
500 ರೂಪಾಯಿ ಬರ್ಕಳೆ, ನಂದು 500 ರೂಪಾಯಿ ಬರ್ಕೋ.
ನಿರ್ಮಲ
ಮೂವಿ ಬರ್ಕಳಿ ಅಂತ ಬುಕ್ ಕೊಟ್ಟವ್ರೆ, ಬರೀತಾಳೆ ಇಲ್ವೋ ಗೊತ್ತಿಲ್ಲ.
ನಾವು ಮೂವಿ.
ಇನ್ನೊಂದು ಹೇಳ್ಬೇಕು, ಇವಳು ಮತ್ತೆ ನಮ್ಮಪ್ಪ ಟ್ವಿನ್ನಿಂಗ್ ಮಾಡ್ತಾರೆ ನೋಡಿ, ಟ್ವಿನ್ನಿಂಗ್.
ಇಲ್ಲಿ ಬರ್ದು ಲೆಕ್ಕ ಕೊಡ್ಬೇಕು.
ಹಾಂ, ಬರ್ಬೇಡಿ, ಎತ್ಕೋ ಹೋದ್ರೆ ಏಟು.
ನಮ್ದೆಲ್ಲ ಕೆಲಸ ಇಲ್ಲಿ ಯಾರು.
ಯಾರು ಹುಡ್ಕೋ ವಿದ್ಯಾವಂತರಿಗೆ. ಹಾಂ,
ಪಟೇಲ್ ಯುವರಾಜ್.
ಪಟೇಲ್ ಯುವರಾಜ್ ಬರ್ಕಳೆ, ಕನ್ನಡ ನೀಟಾಗಿ ಬರಿಬೇಕು.
ಪಟೇಲ್ ಯುವರಾಜ್ ಕೆ ಹೊಸೂರು.
ಮೈ ಬರೆಸ್ತಾ ಇದ್ವಿ ಗೈಸ್ ಇವಾಗ ಕಷ್ಟಪಟ್ಟು. ನಾನು ಬರ್ದೆ ಫಸ್ಟ್ ಒಂದು ಹ್ಯಾಂಡ್ ರೈಟಿಂಗ್ ಒಂಚೂರು ಚೆನ್ನಾಗಿಲ್ಲ ಅಂದ್ಬಿಟ್ಟು ಚಂದು ಕೊಟ್ಟಿದ್ದೀವಿ ಈಗ ಬರಲಿ ಅಂತ.
200.
ಕರೆಕ್ಟಾಗಿ ಬರ್ಕೋಬೇಕು, ಲೆಕ್ಕ ಕರೆಕ್ಟಾಗಿ ಕೊಡಬೇಕು.
ಮಾ ಕಲೆಕ್ಷನ್ ಕಲೆಕ್ಷನ್
ಲೇ ಸಂಜೆ ಕೊಟ್ಬಿಡೆ.
ಕರ್ಕೊಂಡು ಹೋಗ್ತೀನಿ ಬಾರೆ, ದುಡ್ಡು ಕಲೆಕ್ಷನ್ ಆಯ್ತು, ನೀವು ಬರ್ಬೋದು.
ನಮ್ಗೊಂದು ಟ್ರೈನ್ ಟಿಕೆಟ್ ಬುಕ್ ಮಾಡ್ಬಿಡು, ಬರ್ತೀವಿ.
ಕೊಯಂಬತ್ತೂರು ಟ್ರಿಪ್
ಏಯ್ ಕೊಯಂಬತ್ತೂರ್ಗಲ್ಲ, ಗೋವಾಗೆ.
ಹೋಗುವಾಗ ಎಂತ ಇಷ್ಟನಾ?
ನಿಂಗೆ ಆ್ಯಪಲ್ ಇಷ್ಟನೇ, ದಾಳಿಂಬೆ ಇಷ್ಟನೇ ಶೌರ್ಯ? ಆಮಿ ಆಮಿ.
ಇಲ್ಲೇ ಇದೆ ಹೆಚ್ಕೊಂತಾರೆ.
ಗೈಸ್ 3 ಗಂಟೆ ಆಗಿದೆ, 7ನೇ ತಾರೀಕು. ಇವಾಗ ಊಟಕ್ಕೆ ಕೂತ್ಕೋತಾ ಇದೀನಿ ನೋಡಿ. 3 ಗಂಟೆಲಿ ಬೆಳಗ್ಗೆ ಒಂದು ಚೂರೇ ತಿಂಡಿ ಮಾಡಿರೋದು, ಈಗ ಹೊಟ್ಟೆ ಹಸ್ತೈತೆ. ಹಾಂ, ಯೋಗಣ್ಣನ ಮಕ್ಕಳೇ ಇವರು, ಇವರಿಬ್ರು ಯೋಗಣ್ಣನ ಮಕ್ಕಳು.
ಫುಲ್ ಖುಷಿ, ವೇಟಿಂಗ್ ಫಾರ್ ಫುಡ್. ನಮಗೆ ಎಲ್ಲಡಿಕೆ ನಮ್ಮ ಮಮ್ಮಿ ಬೀಡ ಹಾಕೊಡ್ತವ್ರೆ, ಒಂದು ಬೀಡಾಗ 5 ರೂಪಾಯಿ ಅಂತ ಇಸ್ಕೊತವ್ರೆ.
ನಾನು ಎಲೆ ಹಾಕೊಳ್ಳ, ಬರೀ ಅಡಿಕೆ ಮಾತ್ರ ಹಾಕೊಂಡೆ.
ಅಡಿಕೆ ಮಾತ್ರ ಹಾಕೊಂಡ ಸರಿಯಾಗೈತೆ ಬಿಡ್ರಿ. ಮಮ್ಮಿ ನಂಗೊಂದು. ಶೌರ್ಯ ಶೌರ್ಯ, ಈ ಕಳ್ಳಿ ಎತ್ಕೊಂಡು ಹೋಗ್ಬಿಟ್ಟಿಯ ಕೊಯಂಬತ್ತೂರ್ಗೆ.
ನನಗೆ ನಾನು ಯೋಚನೆ ಮಾಡ್ತಾ ಇದ್ದೆ, ಅಯ್ಯೋ ಗೋವಾ ಬೇರೆ ರಿವೀಲ್ ಆಗಿಲ್ಲ ಅಲ್ಲ ಅದು
ಏ ಪರವಾಗಿಲ್ಲ ಗೈಸ್.
ಮುಂದಿನ ವಾರ.
ಕಳ್ಳಿಯವಳು ನೆಕ್ಸ್ಟ್ ವೀಕು ಗೋವಾ ಟ್ರಿಪ್ ಹೋಗ್ತಾ ಇದ್ದಾಳೆ. ಬರ್ತಡೇ ವೀಕ್ ಟ್ರಿಪ್ ಅದುವೇ ಅಕ್ಕ.
ಅದಕ್ಕೆ ಏನಾರು ಏನಪ್ಪಾ
ನಿನ್ ಬರ್ತಡೇ ನಿನ್ ಫ್ರೆಂಡ್ಸ್ನೆಲ್ಲ ಒಪ್ಪಿ ಟ್ರಿಪ್ ಹೋಯ್ತಾ ಇದೆಯಲ್ಲ ಒಪ್ಪಿಸ್ಕೊಂಡು.
ಅವ್ರು ನಾನು ಒಪ್ಸ್ಕೊಂಡು ಕರ್ಕೊಯ್ತಿರೋದು, ಖರ್ಚಿಗೆಲ್ಲ ದುಡ್ಡೇ ಇಲ್ವಲ್ಲ ಅನ್ಕೋತಿದ್ದೆ.
ಹಾಂ,
ಇಲ್ಲಿ ನೋಡಿ ಗೈಸ್,
ಫುಲ್ ದುಡ್ಡು, ಕಾಸು ಪಣ ದುಡ್ಡು.
ಅದು ಅಲ್ದೆ ಎಲ್ಲೆಲ್ಲೂ ದುಡ್ಡು ಇಲ್ಲಿ
ಅದು ಅಲ್ಲದೆ ಕಲೆಕ್ಷನ್ ಇದು ಬರ್ಸಿರೋದು, ಮುಯಿ ಬರ್ಸಿರೋದು ಹೆಸರು.
ಇಲ್ಲಿ ಬರ್ದಿರೋದು
ಎಷ್ಟು ಕಲೆಕ್ಷನ್ ಆಗೈತೆ ನೀನು ಬರ್ದಿರೋದು?
ಅರೌಂಡ್ ಒಂದು 5,000 ಆಗಿರ್ಬೋದು ಅಷ್ಟೆ.
ಅಲ್ಲಿ ಪಾರ್ಟಿ ಮಾಡಕ್ಕೆ ಸಾಕು ಬಿಡು, ತಗೊಂಡು ಹೋಗ್ಬಿಟ್ಟು ಆಮೇಲೆ ಹಂಗೆ ಅನ್ಕೊಂಡು.
ನನಗೆ ಸಾಕು,
ಮುಗೀತಾ ಫಂಕ್ಷನು?
ನಮ್ಗೆ ನಿದ್ದೆ ಬರ್ತಾ ಇದೆ ಸಿಕ್ಕಾಪಟ್ಟೆ.
ನಂಗೂ ಅಯ್ಯೋ ಇನ್ನೂ ಮುಗಿತಾ ಇಲ್ಲ, ನಾವು ಹೋಯ್ತಾ ಇಲ್ಲ.
Never ending function.
Guys ಮುಗೀತು ಫಂಕ್ಷನ್ ಎಲ್ಲ, ಊಟ ಎಲ್ಲ.
Hello guys, ಇವತ್ತು ಗಗನ್ ಅವ್ರು ಬಂದಿಲ್ಲ.
ಗಗನ್ ಅವ್ರು ಬಂದು ಚಂದನ್ ಅವ್ರು ಎಂಗೇಜ್ ಮಾಡ್ತಾ ಇದ್ದಾರೆ. ಗಗನ್ ಅವರು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ರೆಸ್ಟ್ ಅಲ್ಲ, ಅವ್ರಿಗೊಂದು ಜವಾಬ್ದಾರಿ ಕೊಟ್ಟು ಬಂದಿದ್ದೀವಿ.
ಅವರ ಇಲ್ಲಿ ಯಾರು ಬಂದಿದ್ದಾರೆ ನೋಡಿ,
ನಮ್ಮ ಜೊತೆ ಯಾರು ಬಂತಾರೆ ಗೊತ್ತಾ? ನಮ್ಮ ಶೌರ್ಯಕ್ಕಿ ಮಮ್ಮಿ ಕರ್ಕೊಂಬಿದೀವಿ.
ಅವ್ರ ಮಮ್ಮಿದು ಅವ್ರ ಪಾಪುನ ಅವಳು ನೋಡ್ಕೊತಾ ಇದ್ದಾಳೆ.
ಅವ್ರಿಗೊಂದು ಮಮ್ಮಿ ಜವಾಬ್ದಾರಿನ ಕೊಟ್ಟು ಬಂದಿದ್ದೀವಿ. ಇದು ಹೊಳೆ ಹತ್ರ, ಇದು ಹೇಮಾವತಿ ಹೊಳೆ. ನಿಮಗೆ ಮುಂಚೆ ಒಂದೆರಡು ಸಲ ತೋರಿಸಿದ್ವಿ. ಏನು ಸೌಂಡ್ ಬರ್ತಾ ಇದೆ ನೋಡಿ, ನೀರು ಫುಲ್ ಹರಿತಾ ಇದೆ.
ಸನ್ಸೆಟ್ ಫೋಟೋಸ್ ತೆಗ್ದಿದ್ದೀನಿ ತೆಗ್ದಿದ್ದೀನಿ ಜಾಗ ನಾನು.
ನೋಡಿದೀವಿ ಕಣಕ್ಕ ನಾವು ಅವಾಗಂತೂ ಹೆವಿ. ಈಗ ಬಂದಿಲ್ಲ, ಒಂದು ವರ್ಷ ಆಗಿತ್ತಾ ಮೇಲೆ ಆಗಿತ್ತು ಅನ್ಸುತ್ತೆ. ಬಂದ್ವಿ ಗೈಸ್, ಈ ಸೌಂಡ್ ಎಂಜಾಯ್ ಮಾಡ್ಕೊಂಡ್ವಿ. ಕತ್ಲಾಯ್ತು, ಅದಕ್ಕೆ ಮನೆಗೆ ಹೋಗ್ತಾ ಇದೀವಿ ಈಗ. ಮನೆಗೆ ಹೋಗ್ತಾ ಇದೀವಿ ಈಗ. ನಾವು ಒಬ್ಳೇ ಇದ್ದಾಳೆ ಪಾಪ, ನಮ್ಮ ಅಪ್ಪ ಅಮ್ಮನೂ ಬಿಟ್ಟು ಬಂದ್ಬಿಟ್ಟಿದೀವಿ. ಆಗ ಹೋಗಿ ಏನಾಗಿದೆ ಅಲ್ಲಿ ಕತೆ ಅಂತ ನೋಡ್ಬೇಕು. ಆಮೇಲೆ ಚಂದುನ ಇವತ್ತು ಟ್ರೈನ್ ಹತ್ತಿಸ್ಬೇಕು ನಾವು.
ಮತ್ತೆ ಶುರು ಆಯ್ತಪ್ಪ, ಅದು ನಂಗೆ ಇಷ್ಟನೇ ಇಲ್ಲ,
ಇಷ್ಟನೇ ಇಲ್ವಾ ಸ್ಯಾಲ್ರಿ ಕ್ರೆಡಿಟ್ ಆದಾಗ?
ಅದು ಇಷ್ಟ ಇಲ್ಲ.
<laughs> ಯಾಕವ?
ಕೈಗೆ ದುಡ್ಡು ಬರ್ತಿದ್ರು ನನ್ಗೇನ್ ಸಂತೋಷನೇ ಇಲ್ಲ ಲೈಫಲ್ಲಿ.
ಎಸ್ ಸರ್, ಹೆಂಗ್ ನೋಡ್ತಾವ್ರ ಸಾಹೇಬ್ರು?
ನಾಯನಕ್ಕ ಬೈತಾಳ ನಿನ್ಗೆ ತೋರ್ಸಿದ್ರೆ, ತಲೆ ಮೇಲೆ ಕೈ ಇಟ್ಕೊಂಡು ಹೆಂಗ್ ನೋಡ್ತಾವ ನೋಡು.
ಏನು ಯೋಚನೆ ಇಲ್ಲ, ಆರಾಮಾಗಿ ದೇವ್ರ ತರ ನೋಡ್ತಾವನೆ.
Have you any
ನಾವಿವಾಗ ಹೊಳೆ ನರಸೀಪುರಕ್ಕೆ ಚಂದು ಎತ್ತಾಕಕ್ಕೆ ಬಂದಿದ್ವಿ, ಕೊಯಂಬತ್ತೂರಿಗೆ ಪಾರ್ಸಲ್ ಮಾಡೋಕ್ಕೆ. ಸದ್ಯಕ್ಕೆ ಮೈಸೂರು ಪಾರ್ಸಲ್ ಮಾಡ್ತಿದ್ವಿ, ಅಲ್ಲಿಂದ ಅವಳು ಹೋಗ್ತಾಳೆ.
ಅಲ್ಲಿಂದ ಅವಳು ಹೋಗ್ತಾಳೆ.
This is Chandu signing off from Saga Stories.
bye.
ಶೌರ್ಯಮ್ಮ ಇಲ್ಲಿ ನೋಡಿ ಗೈಸ್, ಇವ್ರ ಹಳೆ ಫೋಟೋ ಒಂದ್ಸತಿ ತೋರಿಸಿದೀವಿ, ನೋಡ್ಕೊಬಿಡಿ. ಇಲ್ಲಿ ನಮ್ಮ ಇಲ್ಲಿ ನನ್ನ ಹೆಂಡ್ರು ಇಲ್ಲ ಅವಳು ನೋಡಿ.
ಅಮ್ಮ ಇಲ್ಲವಾ? ಅಮ್ಮ ಸರಿ ಈಗ ತೋರಿಸ್ತಾನೆ ತಗೋ.
ಅಯ್ಯೋ ಅಯ್ಯೋ ಹೆಂಗಿದಾಳು ಗುರು.
ಯವ್ವಾ
ಅಮ್ಮ ಎಲ್ಲಿ ಮಗನೇ ಶೌರ್ಯ?
ಕಾಣಕ್ಲಿ. ಅಮ್ಮ ಇಲ್ಲವಾ? ಅಮ್ಮ
ಅಯ್ಯೋ ಎಷ್ಟು ಚೆನ್ನಾಗಿ ತೋರಿಸ್ತನ್ವಾ.
ಅಪ್ಪ ಅಪ್ಪ ನಾವ್ ಹೇಳ್ಕೊಟ್ಟಿಲ್ಲ. ಓ ಅಪ್ಪ, ಅಜ್ಜಿ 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 ಇಲ್ಲಿ.
ಅಯ್ಯೋ ಅಷ್ಟು ಹಳೆ ಫೋಟೋ ನನಗೆ.
ಓ ತಾತ ತಾತ.
ಏಯ್ ತಾತ ಸೂಪರ್ ಮಗನೇ.
ಇನ್ನೊಂದು ಅಜ್ಜಿ, ಇನ್ನೊಂದು ಅಜ್ಜಿ, ಅಜ್ಜಿ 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 ಅಜ್ಜಿ. ಶಾರದಜ್ಜಿ ಎಲ್ಲಿ? ಎಲ್ಲಿ? ಅದು ಭಾರತಿ ಅಜ್ಜಿ. ಇನ್ನೊಂದು ಅಜ್ಜಿ. ಓ ಗುಡ್ ಬಾಯ್.
ಚಂದ ಚಿಕ್ಕಿ ಎಲ್ಲಿ?
ಚಂದ ಚಿಕ್ಕಿಯಲ್ಲಿ?
ಚಂದ ಚಿಕ್ಕಿ,
ಚಂದ ಚಿಕ್ಕಿ, ಚಂದ ಚಿಕ್ಕಿ, ಚಂದ ಚಿಕ್ಕಿ.
ಚಂದ ಚಿಕ್ಕಿ ಎಲ್ಲಿ ನೋಡು.
ಗಗ್ಗಿ ಚಿಕ್ಕಿ, ಗಗ್ಗಿ ಚಿಕ್ಕಿ, ಗಗ್ಗಿ ಚಿಕ್ಕಿ. ಕರೆಕ್ಟಾಗಿ ತೋರಿಸ್ಬೇಕು.
ಗಗ್ಗಿ ಚಿಕ್ಕಿ ಎಲ್ಲಿ?
ನಾನೆಲ್ಲವ? ನಾನು ತೋರ್ಸವಾ?
ಗಗ್ಗಿ ಚಿಕ್ಕಿ ತೋರಿಸ್ಬಿಡು.
ನಾನು ನಾನು ನಾನು. ಹಾ, ಆಮೇಲೆ ನಾನು.
ಚಂದ ಚಿಕ್ಕಿ ಎಲ್ಲಿ? ಗಗ್ಗಿ ಚಿಕ್ಕಿ ಇಲ್ಲಿ.
ಚಿಕ್ಕಿ.
ಒಟ್ನಲ್ಲಿ ಹಳೆ ಫೋಟೋ ಎಲ್ಲ ರೆಕಗ್ನೈಸ್ ಮಾಡ್ತಾವಲ್ಲ, ಸೂಪರ್ ಕಣ, ಸೂಪರ್ ಶೌರ್ಯಮ್ಮ.
ನಾನು ನಾನೆಲ್ಲವ? ನಾನು ನಾನು ಇದು ಮಗ್ನೆ ನಿಂಗೆ ಗೊತ್ತಾಗಲ್ಲ, ನನಗೆ ಗೊತ್ತಾಗಲ್ಲ ಅಲ್ಲಿ. ನನ್ ಮಕ್ಳೇ ಕಂಡಿಡಿಯ.
ಹಾಂ ಗೈಸ್, ಇವಾಗ ನಾವು ಮಧ್ಯಾಹ್ನ ಇದ್ದಿದ್ದನ್ನ ಉಳ್ದಿರೋದು ಪಳ್ದಿರೋದೆಲ್ಲ ಮತ್ತೆ ರಾತ್ರಿ ಊಟ ಮಾಡ್ದೋ.
ಮತ್ತೆ ತಗೊಂಡಿದ್ದೀನಿ.
ಏನಪ್ಪ ಇವತ್ತು ಊರಿಗೆ ಹೋಗ್ದಿಲ್ಲ ಸೆಟ್ಲ್ ಆಗ್ಬಿಟ್ಟಿದ್ದೀರಾ?
ಅದೇಪ್ಪ, ನೀ ಎಲ್ಲಪ್ಪ ಕಳಿಸ್ತೆ, ಕರ್ಕೊಂಡು ಮಾಮೂಲು ಸೇರ್ಸ್ಕೊಂಡಿದೆ, ಕಳಿಸ್ತೇವೆ ನಮ್ಮ.
ಹ್ಞೂ, ಒಣನರಸೀಪುರದಲ್ಲಿ ಸೆಟ್ಲ್ ಆಗ್ಬಿಟ್ಟಿದ್ದೀರಾ ಇವತ್ತು?
ಹಾಂ,
ದನ ಕುರಿ ಎಲ್ಲ ಮರ್ತ್ಬಿಟ್ರಾ?
ಎಲ್ಲ ಮಾಡ್ಬಿಟ್ಟು ಇಲ್ಲ ಸೆಟ್ಲಾಗ್ಬಿಟ್ಟಿನಿ ಅಲ್ಲಿ.
ಹ್ಞೂ ನೋಡಿ, ನೀವು ನೋಡ್ರಿ ಅತ್ತಾಗಿ
ಅದೇ ಯಾವಾಗ ಇದ್ದದೆ ಎಂಜಾಯ್ ಮಾಡ್ಬೇಕು.
ಏನು ಮಾಡ್ತಾಯಿದ್ದಾವ ನಿಮ್ಮ ದನ ಕುರಿ ಈಗೆಲ್ಲ.
ಏನು ಮಾಡ್ತಾರೆ ಪಾಪ, ಏನು ಮಾಡೋಕ್ಕಾಗಲ್ಲ ಬಿಡು, ಏನಾಯ್ತು ಅಲ್ಲಿ ಎಂಜಾಯ್.
ಎಂಜಾಯ್ ಎಂಜಾಯ್ ಮಾಡ್ತಾರೆ ನಮ್ಮಪ್ಪ ನಮ್ಮ ಮಾವನ ಜೊತೆ ಫುಲ್ಲು.
ಹ್ಞೂ, ಮಾವನ ಜೊತೆ ಫುಲ್ ಪಾರ್ಟಿ ಬೀಗ್ರಿ ಇವತ್ತು.